ಸಿಕ್ಕಾಪಟ್ಟೆ ಥಂಡಿ ಐತಿ ನೋಡ್ರಿ, ಫುಲ್ ಪ್ಯಾಕ್ ಹಾಕಿ ಕುಂತ್ಬಿಟ್ಟೇನಿ. ಥಂಡಿ ಮಾತ್ರ ಭಾಳ ಐತಿ. ಗಾನ್ಗಾಪುರಿಂದ ಈ ಕಡೆ ಫುಲ್ ಥಂಡಿ ಭಾಳ ಐತಿ. ಅದ್ರ ಸಂಬಂಧ ನಾವು ಪ್ಯಾಕ್ ಹಾಕಿ ಕುಂತೇವಿ. ಈಗ ಇಲ್ಲೇ ಇಲ್ಲೇ ಹೋಗಿ ನಾಷ್ಟ ಮಾಡಿ ಬಂದೆ. ಹಿಂದೆ ನಾಷ್ಟದ ಹೋಟೆಲ್ ಇತ್ತು. ಕಿನ್ನಿ ಪಾರ್ಟಿಗೆ ಫೋನ್ ಹಚ್ಚಿದ್ದೆ. ಅವ್ರು ನೋಡಿದ್ರೆ ನಿನ್ನೆ ಜಲ್ದಿ ಮಾಡಿ ಬಾ ಅಂತಂತಂದ್ರೆ ಆರೂವರೆಗೆ ಅಂದ್ರೆ ಏಳು ಗಂಟೆ ಮಟ್ಟ ಖಾಲಿ ಮಾಡಿ ಕಳಿಸ್ತೀವಿ ಅಂತಂತೇಳಿ ಈಗ ಫೋನ್ ಹಚ್ಚಿದ್ರೆ ಅವ್ರು. Welcome back to my channel. ಕಂಪ್ನಿಗೆ ಬಂದಿದ್ದೆ, ಬಂದ ಕೂಡಲೇ ನಮ್ಮದ ಪಾಳಿ ಇತ್ತು. ಇವತ್ತು ತಾರೀಕು ಒಂಬತ್ತನೇ ತಾರೀಕು. ಇವತ್ತು ನಮ್ಮ ಪಾಳಿ ಬಂದೈತಿ. ಗಾಡಿ ಲೋಡಿಂಗ್ ಹಚ್ಚೇನಿ ನೋಡ್ರಿ. ಇಲ್ಲೇ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚೇನಿ. ಲೋಡ ಮಾಡಾಕತ್ತಾರ ಇಲ್ಲಿ. ಪೂರಾ ಬಾಕ್ಸ್ ಐಟಮ್ ಮತ್ತು ಚೇರ್ ಎಲ್ಲ ಅದಾವ ಇವತ್ತು. ಫೈನಲ್ ಆಗಿ ಮೊದ್ಲು ಬಾಕ್ಸ್ ಇಡಾಕತ್ತಾರಲ್ಲ, ಎಲ್ಲ ಬಾಕ್ಸ್ ಲೋಡ್ ಆಮ್ಯಾಗ ಅವು ಚೇರ್ ಅದಾವು, ಚೇರು ಹಾಕ್ತಾರೆ ಆಮ್ಯಾಗ. ಫೈನಲ್ ಆಗಿ ಗಾಡಿ ಒಳಗೆ ಬಾಕ್ಸ್ ಲೋಡ್ ಆದ್ವು. ಈಗ ಮ್ಯಾಟ್ರಸ್ ಹಾಕತ್ತಾರ ಅವ್ರು. ಮೂರು ಪೀಸ್. ಏ ನಡಕ್ಕೆ ಇಟ್ಬಿಡ, ನಡಕ ನಾಲ್ಕು ನಡ್ಬರ್ಕ ಇಟ್ಬಿಡ. ಹಾಂ ಇರಲಿ. ಫೈನಲ್ ಆಗಿ ಗಾಡಿ ಲೋಡ್ ಆತ. ಗಾಡಿ ಲೋಡ್ ಮಾಡ್ಕೊಂಡು ಈಗ ಡೀಸೆಲ್ ಪಂಪಿಗೆ ಬಂದೇನಿ. ಇಲ್ಲೇ ಡೀಸೆಲ್ ಹಾಕ್ಸೋಣ. ಡೀಸೆಲ್ ಹಾಕ್ಸ್ಕೊಂಡ ಹೋದ್ರಾತ ಇಲ್ಲಿಂದ. ಈಗ ಹಾಗೆ ಲೋಡ್ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಈಗ ನಮ್ಮನೆ ಕಡೆ ಬಂದಿದ್ದೆ. ಊಟ ಗೀಟ ಮಾಡಿ ಹೊಂಟೇನಿ. ಟೈಮ್ ಈಗ ಕರೆಕ್ಟಾಗಿ ಎಂಟು ಗಂಟೆಗೆ ಐತಿ. ಗಾಡಿ ಅದು ಎಲ್ಲ ಪೂಜೆ ಮಾಡ್ಕೊಂಡು ಬಿಟ್ಟೆ. ಬರ್ರಿ ಹೋಗೋಣ, ನಮ್ಮ ಗುಲ್ಬರ್ಗ ಜರ್ನಿ ಸ್ಟಾರ್ಟ್ ಮಾಡೋಣ ಈಗ ಇಲ್ಲಿಂದ. ಮನೆ ಕಡೆಯಿಂದ ಸೀದಾ ಈಗ ರಿಂಗ್ ರೋಡ್ ಟಚ್ ಅದ್ಯಾ. ರಿಂಗ್ ರೋಡ್ ಟಚ್ ಆಗಿ ಹೊಂಟೇನಿಗ. ಎಂಟು ಹತ್ತು ಆಗೈತಿ ಇಲ್ಲಿಗೆ. ಐದು ನಿಮಿಷ ಅಂದ್ರೆ ರಿಂಗ್ ರೋಡಿಗೆ ಬಂದೆ. ಬಂದೆ ಟಚ್ ಆಗಿ ಹೊಂಟೇನಿಗೆ. ಅಲ್ಲಿಂದ ಬಿಟ್ಟವ ಸೀದಾ ಈಗ ಯಮನೂರು ರೀಚ್ ಆದೆ. ಇದೆ ಯಮನೂರು ಇದೆ ಊರಲ್ಲಿ, ಯಮನೂರು ಆಗದೀನಿ. ಮುಂದೆ ಬರದ ನವಲ್ಗುಂದ. ಟೈಮಿಗೆ ಎಷ್ಟಾಗೈತಪ್ಪ ಅಂದ್ರೆ ಎಂಟು ಐವತ್ತಾಗೈತೆ ನೋಡ್ರಿ. ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಇರ್ಬೋದು. ಐದು ಕಿಲೋಮೀಟ್ರ್ ಇಲ್ಲ, ಕಡಿಮೆ ಐತಿ, ಒಂದು ಎರಡು ಮೂರು ಕಿಲೋಮೀಟ್ರ್ ಇರ್ಬೋದು ನವಲ್ಗುಂದ ಅಷ್ಟೇ. ಹಾಗೆ ಅಲ್ಲಿಂದ ಬಿಟ್ಟವ ನಾಷ್ಟಾಗ ಇದು ಸಿಂದಗಿ ಟೋಲ್. ಸಿಂದಗಿ ಟೋಲ್ ಮಠ ಬಂದೇನಿ. ಎಷ್ಟು ಕಿಲೋಮೀಟ್ರಪ್ಪ ಅಂದ್ರೆ ಎರಡೂವರೆ ನೂರು ಕಿಲೋಮೀಟ್ರ್ ಅಷ್ಟು ದೂರ ಬಂದೇನಿ ಈಗ ನಾಷ್ಟಾಪ. ಇಲ್ಲಿಂದ ಕರೆಕ್ಟಾಗಿ ಸೀದಾ ಸಿಂದಗಿ ಹನ್ನೆರಡು ಕಿಲೋಮೀಟ್ರ್ ಐತಿ. ಟೋಟಲ್ ಒಂದು ಎರಡು ನೂರ ಐವತ್ತು ಕಿಲೋಮೀಟ್ರ್ ಆದಂಗೆ ಆತು ನಾವು ಬಂದಿದ್ದೆ ನಾಷ್ಟಾಪ. ಬರ್ರಿ ಇದೊಂದು ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ. ಇನ್ನೂ ನಮ್ಗೆ ಇಲ್ಲಿಂದ ನೂರ ಇಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಆಕೈತಿ ಗುಲ್ಬರ್ಗ. ಹಾಗೆ ಟೈಮ್ ಈಗ ಕರೆಕ್ಟ ಒಂದು ನಲ್ವತ್ತಾತ. ಈಗ ಕರೆಕ್ಟ್ ಸಿಂದಗಿ ರೀಚ್ ಆಗೀನಿ. ಇನ್ನು ನಮ್ಗೆ ಗುಲ್ಬರ್ಗ ಒಂದು ನೂರ ನಾಲ್ಕು ಕಿಲೋಮೀಟ್ರ್ ಐತಿ. ಬರ್ರಿ ಎಲ್ಲಿ ಮಠ ಆಕೈತಿ ಅಲ್ಲಿ ಮಠ ಹೋಗೋಣಂತೀಗ. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಮೂರುವರೆ ಆತ. ಎಲ್ಲಿದೇನಪ್ಪ ಅಂದ್ರೆ ಗಾನ್ಗಾಪುರ್ ರೀಚ್ ಆದೆ. ಇನ್ನು ಇಲ್ಲಿಂದ ಹತ್ತು ಕಿಲೋಮೀಟ್ರ್, ಆ ಕಡೆಯಿಂದ ಒಂದು ಇನ್ನೂ ಐವತ್ತು ಕಿಲೋಮೀಟ್ರ್ ಐತಿ ನಮಗೆ ಗುಲ್ಬರ್ಗ. ಬರ್ರಿ ಐದು ಗಂಟೆ ಮಟ್ಟ ಹೋಗ್ಬೋದು ಆರಾಮ.
ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಎಷ್ಟಾತಪ್ಪ ಅಂದ್ರೆ ನಾಲ್ಕು ಗಂಟೆ ಹತ್ತು ನಿಮಿಷ ಆಯ್ತೆ. ಗುಲ್ಬರ್ಗ ರೀಚ್ ಆದ ಈಗ. ಆದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಥಂಡಿ ಐತಿ ನೋಡ್ರಿ, ಫುಲ್ ಪ್ಯಾಕ್ ಹಾಕಿ ಕುಂತ್ಬಿಟ್ಟೇನಿ. ಥಂಡಿ ಮಾತ್ರ ಭಾಳ ಐತಿ. ಗಾನ್ಗಾಪುರಿಂದ ಈ ಕಡೆ ಫುಲ್ ಥಂಡಿ ಭಾಳ ಐತಿ. ಅದ್ರ ಸಂಬಂಧ ನಾವು ಪ್ಯಾಕ್ ಹಾಕಿ ಕುಂತೇವಿ ಈಗ ಇಲ್ಲಿ. ಬರ್ರಿ ಹೋಗೋಣ. ಇಲ್ಲಿಂದ ಇನ್ನೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೇಕು ನಮ್ದು ಅನ್ಲೋಡಿಂಗ್ ಪಾಯಿಂಟ್. ಹೋಗಿ ಅಲ್ಲೇ ಪಾಯಿಂಟಿಗೆ ಗಾಡಿ ಹಾಕೋಣ. ಹಾಕಿ ಬೆಳಿಗ್ಗೆ ಇವತ್ತು ಜಲ್ದಿ ಮಾಡ್ತೀನಿ ಅಂದಾರೆ ಯಾಕೆ ಅವ್ರು. ಫೈನಲ್ ಆಗಿ ನಾವು ಗುಲ್ಬರ್ಗ ಸಿಟಿ ಒಳಗೆ ರೀಚ್ ಅದೇ ಈಗ. ಇಲ್ಲೇ ಮುಂದೋಗಿ ರೈಟ್ ಹೊಡಿಬೇಕ. ಇಲ್ಲೇ ರೈಟ್ ರೈಟ್ ಹೊಡೆದ ಕೂಡಲೇ ಬರ್ತೈತೆ ಅದು. ಒಂದು ಕಿಲೋಮೀಟ್ರ್ ಅಷ್ಟು ಹೋಗ್ಬೇಕು. ಅಲ್ಲಿ ಐತೆ ನಮ್ದು ಅನ್ಲೋಡಿಂಗ್ ಪಾಯಿಂಟ್. ಈಗ ಓಪನ್ ಆಗಿರಂಗಿಲ್ಲ ಅದು, ಬೆಳಗ್ಗೆ ಆರು ಗಂಟೆಗೆ ಓಪನ್ ಆಕೈತಿ. ಬರ್ರಿ ಇಲ್ಲೇ ರೈಟ್ ತೊಗೊಂಡು ಹೋಗೋಣ ನಾವು. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೀನಿ. ಇಲ್ಲೇ ಐತೆ ನೋಡ್ರಿ ಇದ ಗೇಟ್. ಇಲ್ಲೇ ಬಂದು ಒಳಗೆ ಹೋಗ್ಬೇಕು. ಆರು ಗಂಟೆಗೆ ತೆಗಿತಾರ ಅವ್ರು. ನಾವು ಇಲ್ಲೇ ಗಾಡಿ ಹಚ್ಚೇವಿ ಈಗ. ಅವ್ರು ಬರೋ ಮಟ್ಟ ನಮ್ದೇನು ಕೆಲಸ ಇಲ್ಲ, ಆರಾಮ್ ರೆಸ್ಟ್ ಮಾಡಿಬಿಟ್ರೆ ಈಗ ಪೂರ ಒಂದು ಎರಡು ತಾಸು. ನಾ ಕರೆಕ್ಟ್ ಈಗ ನಾಲ್ಕೂವರೆ ಆಗೈತಿ, ಬಂದ್ರೆ ತೆಗಿ. ಫೈನಲ್ ಆಗಿ ಬೆಳಿಗ್ಗೆ ಟೈಮ್ ಆರೂವರೆ ಆಯ್ತು. ಗುಡಾನೊಳಗೆ ಗಾಡಿ ಹಾಕೀನಿ. ಪಾರ್ಟಿಗೆ ಫೋನ್ ಹಚ್ಚಿದ್ದೆ. ಅವ್ರು ನೋಡಿದ್ರೆ ನಿನ್ನೆ ಜಲ್ದಿ ಮಾಡಿ ಬಾ ಅಂತಂತಂದ್ರೆ ಆರೂವರೆಗೆ ಅಂದ್ರೆ ಏಳು ಗಂಟೆ ಮಟ್ಟ ಖಾಲಿ ಮಾಡಿ ಕಳಿಸ್ತೀವಿ ಅಂತಂತೇಳಿ. ಈಗ ಫೋನ್ ಹಚ್ಚಿದ್ರೆ ಅವ್ರದ್ದು ಏನೋ ಗಾಡಿ ಬರೋದೈತೆ ಅಂತ. ಆ ಗಾಡಿ ಬಂದ ಮ್ಯಾಗ ಖಾಲಿ ಮಾಡೋಣ ಅನ್ನತ್ತಾರ. ಅಲ್ಲಿ ಮಟ್ಟ ನಾವು ಇನ್ನೂ ರೆಸ್ಟ್ ಮಾಡಿದ್ರತ್ತೆ. ಫೈನಲಾಗಿ ಅವ್ರ ಹುಡುಗ ಎಂಟು ಗಂಟೆಗೆ ಬಂದ. ಎಂಟು ಗಂಟೆಗೆ ಬಂದು ಆ ಗಾಡ್ಯಾಗ ನಮ್ಮ ಗಾಡಿ ಒಳಗೆ ಇದ್ದಿದ್ದ ಟೇಬಲ್ ಅರವತ್ನಾಲ್ಕು ಟೇಬಲ್ ಹಾಕಿ ಹೋದ್ರಾಗ ಉಳ್ಕಿದ್ದು ಇಲ್ಲೇ ನಮ್ಮ ಗಾಡಿ ಒಳಗೆ ಅದಾವೆ. ಇವನ್ನೆಲ್ಲ ಅಲ್ಲಿ ಇಳಿಸ್ತೇವೆ ಅವ್ರ ಗುಡಾನ್ ಕಡೆ. ಹಾಗೆ ಇಲ್ಲೇ ಎಲ್ಲ ಮಟ್ರಿಯಲ್ ಇಳಿಸಿದೆ. ಎಪ್ಪತ್ತೆರಡು ಚೇರ್, ಮೂವತ್ತೆರಡು ಬಾಕ್ಸ್, ಇವೊಂದು ಮೂರು, ಒಂದು ಮೂರು ಮ್ಯಾಟ್ರಸ್ ಆಯ್ತು. ಈಗ ಇಲ್ಲಿದೆಲ್ಲ ಪೂರ ಅನ್ಲೋಡ್ ಆತ. ಕರೆಕ್ಟ್ ಒಂಬತ್ತು ಗಂಟೆಗೆ ನಮ್ದು ಗುಲ್ಬರ್ಗ ಇವತ್ತು ಫಸ್ಟ್ ಟೈಮ್ ಜಲ್ದಿ ಆಗೈತಿ. ಬರ್ರಿ ಈಗ ಹೋಗೋಣ ಸೀದಾ. ಆ ಗಾಡಿಗೆ ಅರವತ್ನಾಲ್ಕು ಪೀಸ್ ಹಾಕಿದ್ವಿ. ಅವ ಸೀಲ್ ಹಾಕಿ ಕೊಡತಾನ. ನಮ್ಮ ಹಗ್ಗ ತಾಡ್ಪಾಲ್ ಎಲ್ಲ ಅಲ್ಲೇ ಬಿದ್ದಾವು. ಅವ್ನು ಹೋಗಿ ಮೊದ್ಲು ಹಾಕೊಳ್ಳೋಣ. ಅದು ಅಲ್ಲೇ ಹೋಗೋಣ ಎಲ್ಲ. ಹಾಗೆ ಪೂರಾ ಗಾಡಿ ಖಾಲಿ ಆತು ನಮ್ದು. ಖಾಲಿ ಮಾಡಿ ಈಗ ಹಗ್ಗ ತಾಡ್ಪಾಲ್ ಏನಿದ್ವಲ್ಲ ಅವೆಲ್ಲ ಹಾಕೊಂಡ್ ಗಾಡಿ ಒಳಗೆ ಹಾಕೊಂಡು ಇಲ್ಲಿಂದ ಹೋಗೋಣ ಈಗ ಸೀದಾ. ಐತೆ ನೋಡ್ರಿ ಎಲ್ಲ ಹಗ್ಗ ತಾಡ್ಪಾಲ್ ಅದು ಎಲ್ಲ ಇಲ್ಲಿ ಹಾಕೊಂಡ್ ನನಗೆ ಗಾಡಿ ಒಳಗೆ ಹೋಗೋಣ ಈಗ ಇಲ್ಲಿಂದ ಸೀದಾ. ಗೇಟು ಓಪನ್ ಮಾಡ್ರ. ಇದು ಗಾಡಿ ಖಾಲಿ ಮಾಡಕ್ಕೆ ಬಂದೈತಿ ಈಗ ಇವ್ರಿಗೆ ಇಲ್ಲಿ ಮತ್ತೆ ಮತ್ತೆ ಇಲ್ಲಿಂದ ಹೋಗೋಣ. ಹಾಂ ಹೋಗೋಣ. ಖಾಲಿ ಮಾಡಿ ಸೀದಾ ಈಗ ಸಿಟಿ ಒಳಗೆ ಎಂಟ್ರಿ ಆಗಿ ಮತ್ತೆ, ಯಾಕಂದ್ರೆ ಅಂಗಡಿ ಹೊರಗೈತದ ಗುಡಾನೆ ಸಿಟಿ ಒಳಗೆ ಮೇನ್ ರೋಡ್ ಒಳಗೆ ಅದನಿಗೆ ಹುಬ್ಳಿಗೆ ಹೋಗೋ ರೋಡ ಇದೆ. ಬರ್ರಿ ಈಗ ಹೋಗೋಣ ಸೀದಾ. ಫೈನಲ್ ಆಗಿ ಇಲ್ಲಿಗೆ ಗುಲ್ಬರ್ಗ ಮುಗೀತು. ವಂದನೆಗಳು. ಮತ್ತೆ ಬನ್ನಿ ತೊಗರಿನಾಡು ಕಲಬುರ್ಗಿ. ಇಲ್ಲಿಗೆ ಗುಲ್ಬರ್ಗ ಮುಗೀತೆ. ಇಲ್ಲೇ ಮುಂದೆ ಎಲ್ಲರೂ ಹೋಗಿ ನಾಷ್ಟಾದ ಅಂಗಡಿಗೆ ನೋಡಿ ನಾಷ್ಟ ಮಾಡಕ್ಕೆ ತರ್ಬೋಣ. ಟೈಮಿಗೆ ಕರೆಕ್ಟಾಗಿ ಒಂಬತ್ತುವರೆ ಆತು ನೋಡ್ರಿ.
ಅಲ್ಲಿಂದ ಬಿಟ್ಟವ ಸೀದಾ ಈಗ ಜೇಟರ್ಗಿ ಜೇಟರ್ಗಿ ರೀಚ್ ಅದೇ. ಇಲ್ಲಿಂದ ರೈಟ್ ತೊಗೊಂಡು ಹೋಗ್ಬೇಕು ಸೀದಾ. ಇಲ್ಲೇ ಹೋಗಿ ನಾಷ್ಟ ಮಾಡಿ ಬಂದೆ. ಹಿಂದೆ ನಾಷ್ಟಾದ ಹೋಟೆಲ್ ಇತ್ತು. ಅಲ್ಲಿಂದ ಬಂದಿದ್ದಕ್ಕೂ ಭಾರಿ ಬೆಸ್ಟ್ ಆತ, ಯಾಕಂದ್ರೆ ಹೋಟೆಲ್ ಭಾರಿ ಬೆಸ್ಟ್ ಇತ್ತು. ನಾಷ್ಟ ಅದು ಎಲ್ಲ ಮಸ್ತ್ ಟೇಸ್ಟ್ ಮಾಡಿದ್ವಿ. ಹೋಗಿ ನಾಷ್ಟ ಅದು ಇಡ್ಲಿ ವಡ ಅದು ತಿಂದು ಬಂದೆ. ಈಗ ಸೀದಾ ಇಲ್ಲಿಂದ ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಐತೆ ನಮಗೆ ಸಿಂದಗಿ. ಬರ್ರಿ ಈಗ ಹೋಗೋಣ. ನಮ್ದೇನು ಖಾಲಿ ಮಾಡೋದಿಲ್ಲ ಸಿಂದಗಿ ಒಳಗೆ, ಬಟ್ ಹುಬ್ಳಿಗೆ ಹೋಗ್ಬೇಕು ನಾವೀಗ. ಕರೆಕ್ಟಾಗಿ ಟೈಮ್ ಈಗ ಒಂದು ಗಂಟೆ ಆತ. ಅಲ್ಲಿಂದ ನಾಷ್ಟ ಮಾಡಿ ನಾಷ್ಟಾಪಿಗೆ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿ ಇದೆ. ಮುಂದೆ ಹೋಗಿ ರೈಟ್ ತೊಗೋಬೇಕು ನಾವು ಮತ್ತೆ. ಅಲ್ಲೇ ಸರ್ಕಲ್ನಾಗ, ಅಲ್ಲಿ ಬಸವೇಶ್ವರ ಸರ್ಕಲ್ ಐತಲ್ಲ, ಅಲ್ಲೇ ಹೋಗಿ ರೈಟ್ ಹೋಗ್ಬೇಕು. ಕರೆಕ್ಟಿಗ ಕೋಲಾರಕ್ಕೆ ರೀಚ್ ಅದೇ. ನೋಡೋಣ, ಇಲ್ಲೇ ನಾವು ಊಟ ಮಾಡೋ ಹೋಟೆಲ್ ಚಲೋ ಐತೋ ಏನೈತೋ ನೋಡೋಣ. ನೋಡಿ ಊಟ ಮಾಡೋದ್ರಾತ ಇಲ್ಲಿ. ನಾವು ಊಟ ಮಾಡೋ ಹೋಟೆಲ್ ಚಲೋ ಚಲೋ ಐತಿ, ಇಲ್ಲೇ ಊಟ ಮಾಡಿ ಹೋದ್ರಾತ ಈಗ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಬಾಗಲಕೋಟೆ ಬಂದೆ. ಟೈಮ್ ಮೂರು ಗಂಟೆ ಆತೀಗ ಬಾಗಲಕೋಟೆ ರೀಚ್ ಆಗೀನಿ. ಕರೆಕ್ಟ್ ಇನ್ನೂ ಹುಬ್ಳಿ ಒನ್ ನೂರ ಇಪ್ಪತ್ತು ಕಿಲೋಮೀಟ್ರಿಂದ ಲೆಕ್ಕ. ಆರು ಗಂಟೆ ಮಟ್ಟ ಹೋಗ್ತೀವಿ ಕಂಪ್ನಿಗೆ ಸೀದಾ. ಇಲ್ಲೇ ಕರೆಕ್ಟ್ ಈಗ ಒಂದು ಮುನ್ನೂರು ಮೀಟ್ರಿಗೆ ಜಿಯೋ ಪೆಟ್ರೋಲ್ ಪಂಪ್ ಐತಿ. ಇಲ್ಲೇ ಡೀಸೆಲ್ ಪಂಪಿಗೆ ಹೋಗೋಣ. ಹೋಗಿ ಇನ್ನೊಂದು ಐದುನೂರು ರೂಪಾಯಿ ಡೀಸೆಲ್ ಹಾಕ್ಸಿದ್ರತ್ತೆ. ಯಾಕಂದ್ರೆ ಇಲ್ಲಿ ಐತಿ ಇನ್ನೂ ಎರಡು ಪಾಯಿಂಟ್, ಆದರೂ ಇರಂಗಿರಲಿ, ಇನ್ನೊಂದು ಐದುನೂರು ರೂಪಾಯ್ದು ಹಾಕಿಸ್ಬಿಡೋಣ. ಬರ್ರಿ ಹೋಗೋಣ ಡೀಸೆಲ್ ಪಂಪಿಗೆ. ಇದ ಜಿಯೋ ಪೆಟ್ರೋಲ್ ಪಂಪ್. ಐದುನೂರು ರೂಪಾಯಿ ಡೀಸೆಲ್ ಹಾಕ್ಸಿದ್ರೆ ಬರೀ ಒಂದೇ ಪಾಯಿಂಟ್ ಇರ್ತದೆ. ನಮ್ಮ ಮೊದಲಿನ ಎರಡು ಪಾಯಿಂಟ್ ಇದ್ವು. ಎರಡು ಪಾಯಿಂಟ್ ಅನ್ನೋಕೇನೋ ಒಂದು ಪಾಯಿಂಟ್ ಹೋದಂಗೆ ಅದ. ಎರಡು ಪಾಯಿಂಟ್ ಅದು ಈಗ ಕರೆಕ್ಟ್ ಮೂರು ಪಾಯಿಂಟ್ ಲೆಕ್ಕ. ಬರ್ರಿ ಈಗ ಹೋಗೋಣ. ಕರೆಕ್ಟ್ ಬಾಗಲಕೋಟೆ ಒಳಗೆ ಡೀಸೆಲ್ ಹಾಕ್ಸ್ಕೊಂಡ್ ಬಿಟ್ಟಾವ ನಾನು. ಬಾಗಲಕೋಟೆ ದಾಟಿ ಮ್ಯಾಗ ಒಂದು ಐದು ಕಿಲೋಮೀಟ್ರಿಗೆ ಐತದ ಜಿಯೋ ಪೆಟ್ರೋಲ್ ಪಂಪ್. ಅಲ್ಲೇ ಡೀಸೆಲ್ ಹಾಕ್ಸ್ಕೊಂಡ್ ಬಿಟ್ಟವ. ಸೀದಾ ಈಗ ಹುಬ್ಳಿ ರೀಚ್ ಆಗೀನಿ. ಇನ್ನೂ ಹತ್ತು ಕಿಲೋಮೀಟ್ರ್ ಐತಿ ನಮ್ಮ ಕಂಪ್ನಿ. ಈಗ ಟೈಮ್ ಐದೂವರೆ ಆಗೈತಿ, ಇನ್ನೂ ಅರ್ಧ ತಾಸು ಟೈಮ್ ಐತಿ. ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋಗ್ತೇನೆ. ಹೋಗಿ ಕಂಪ್ನಿಗೆ ಹೋಗಿ ಪಾಳೆ ಹಚ್ಚಿದ್ರತ್ ಇವತ್ತು. ಮತ್ತು ನಾಳೆ ಆರಾಮ ಬರಕ್ಕೆ ಬರ್ತೈತಿ. ಈ ರಿಂಗ್ ರಸ್ತೆ, ಹೊರ ರಿಂಗ್ ರಸ್ತೆ ಹಿಂಗೆ ಹೋಗ್ಬಿಡ್ತೇನೆ ನಾನು ಸೀದಾ ಈಗ ಲೆಫ್ಟ್ ಹೊಡೆದೆ. ಲೆಫ್ಟ್ ಹೊಡೆದಂದ್ರೆ ಇಲ್ಲಿಂದ ನೋಡ್ಬೇಕು ಇವತ್ತು ಮೀಟ್ರ್ ಹಚ್ಚುನು. ಏಳ್ನೂರ ತೊಂಬತ್ತೆಂಟು ಆಗೈತಿ. ನೋಡೋಣ ಎಷ್ಟು ಕಿಲೋಮೀಟ್ರ್ ಆಕೈತಿ ಇಲ್ಲಿಂದ ನಮ್ಮ ಕಂಪ್ನಿ. ಸ್ಟೇಟ್ ಹೋದ್ರೆ ಹುಬ್ಳಿ ಎಂಟು ಕಿಲೋಮೀಟ್ರ್ ಐತಿ. ಇಲ್ಲಿಂದ ಕಂಪ್ನಿ ನೋಡೋಣ ಇವತ್ತು ಎಷ್ಟು ಕಿಲೋಮೀಟ್ರ್ ಆಕತ್ತೆ ಅಂತೇಳಿ. ಫೈನಲ್ ಆಗಿ ನಾನು ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ಇವತ್ತು ಯಾವ ಗಾಡಿ ಲೋಡ್ ಆಗಿಲ್ಲ, ಎಲ್ಲ ಗಾಡಿ ಪಾಳೆ ಅದಾವ. ಅದ್ರಲ್ಲಿ ಎಲ್ಲ ಗಾಡಿ ಪಾಳೆ ಅದಾವ. ಇವತ್ತು ಯಾವ ಗಾಡಿ ಲೋಡ್ ಆಗಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ ಅಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.